ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, RMD Vasu YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಹಾಕೂಟದಿಂದ ವಾಪಸ್ ಬದಾಮಿಗೆ ನಡ್ಕೊಂತ ಹೊಂಟೀವಿ. ಇಲ್ಲಿಂದ 3 ಕಿಲೋಮೀಟ್ರ್ ಏನೋ ಆಗತ್ತಂತ ಹೇಳ್ಯಾರ, ನೋಡಕ್ಕೆ ಹೊಂಟೀವಿ. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೊಂಟೀವಿ ಇಲ್ಲಿ. ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ, ಇದ ರೋಡ ಹೆಂಗೈತಿ, ಜಂಗಲ್ ಗಿಂಗಲ್ ಎಲ್ಲ ಐತಿ, ಕಾಡ್ ಗಿಡ.
ಜಂಗಲ ಟೋಲಿ.
ಇದ ಮಹಾಕೂಟ. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬರಾತಾರ ವಾಪಸ್. ಇದ ರೋಡು ಹಿಂಗ ಇಲ್ಲ, ಸ್ವಲ್ಪ ಮುಂದೆ ಏನೋ ಒಂದಿಟ್ಟು ಕಚ್ಚಾ ರೋಡ್ ಐತಂತ. ಬರ್ರಿ ನೋಡೋನು. ನೋಡ್ರಿ, ಇಲ್ಲಿಂದ ಒಂಟ ಗುಡ್ಡ ಐತಿ, ಕಲ್ಲು ಗಿಲ್ಲ ಅದಾವು. ನೋಡ್ರಿ ಹೆಂಗೈತಿ ಇದ ಜಂಗಲ್. ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಆಗತ್ತ. ಆ ಹತ್ತೆತ್ತಿ ಹೋಗುದು. ಇಲ್ಲಿ ಟವರ್ ಇರಂಗಿಲ್ಲ ಇಲ್ಲಿ ಒಟ್ಟ. ಪ್ಲೇಸ್ ಮಾತ್ರ ಭಾರಿ ಐತಿ ಇಲ್ಲೆಲ್ಲ ನೋಡಾಕ. ನೋಡ್ರಿ, ನಾವು ಫಸ್ಟ್ ಟೈಮ್ ಹೊಂಟೀವಿ. ಬರೀ ಸಣ್ಣ ಸಂಜೆ ಆಗೋಲ್ಲ, ಒಟ್ಟು ಗುಡ್ದಾಗ ಹೊಂಟೀವಿ.
ರೋಡ್ ಅಲ್ಲೆಲ್ಲ ರೋಡ್ ಐತಿ, ರೋಡ ಇಲ್ಲಲ್ಲ.
ಇಲ್ಲಿ ರೋಡ್ ಇಲ್ಲ, ಗುಡ್ದಾಗಿದೆ. ನಡ್ಕೊಂತ ಹೋಗ್ಬೇಕಾದ್ರೆ ಇಲ್ಲೊಂದು ಗುಡಿ ಕಾಂತ. ಅದು ಯಾವ ಗುಡಿ ಅನ್ನೋದು ನನಗೆ ಗೊತ್ತಿಲ್ಲ. ಅಲ್ಲಿ ಹೋಗಾಕ ಜಾಗ ನನಗೂ ಗೊತ್ತಿಲ್ಲ. ಇಲ್ಲಿಂದ ಕೆಳಗಡೆ ಅದು ಹೋಗ್ಬೋದು. ನಿಮಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಬರಾತ ಫ್ರೆಂಡ್ಸ್ ಎಲ್ಲ.
ಮಾಕುಟ ಬನಶಂಕರಿ ಏ ಇಲ್ಲಪ್ಪ,
ಇನ್ನೂ ರೋಡ್ ಭಾಳ ದೊಡ್ಡದೈತಿ, ಬರ್ರಿ ಹೋಗೋಣ.
ಬಂದೀವಿ ಇಲ್ಲಿ ಮಾಕುಟ್ಲಿಂದ ಬಾದಾಮಿಗೆ ನಡ್ಕೊಂಡ್.
ಹೆಂಗೆ ಕಾಣ್ತ ಜಂಗಲ್ ಇದು, ಫುಲ್ಲು ಕಾಡೈತಿ ನೋಡ್ರಿ.
ಹೆಂಗ್ ಅಡ್ಡಾಡ್ತದ ಇಲ್ಲಿ ಮೇಲೆ.
ಇಲ್ಲಿ ಐತಿ ನೋಡ್ರಿ, ಬದಾಮಿಗೆ ಎಷ್ಟು ಕಿಲೋಮೀಟ್ರ್ ಐತಂತೆ ಬೋರ್ಡ್ ಐತಿ ಇಲ್ಲಿ. ಇದು ಕಲ್ನ್ಯಾಗ ಕೆತ್ತ್ಯಾವ. ಇಲ್ಲಿ MAHAKOOTA TO BADAMI 3 kilometre. ಬರ್ರಿ ನೋಡೋಣ.
ಬದಾಮಿ ಎಷ್ಟು ಮೂರು ಐತಿ ಇಲ್ಲಿದ್ದ.
3 ಕಿಲೋಮೀಟ್ರ್ ಐತಿ ಇಲ್ಲಿಂದ. ನಡ್ಕೊಂತ ಹೋಗ್ಬೋದು. ಅದು ಎಂಜಾಯ್ಮೆಂಟ್ ಮಾಡಕ್ಕೆ ಒಂಥರ ಟ್ರೆಕ್ಕಿಂಗ್ ಬಂದಂಗೆ ನೋಡ್ರಿ ಇದು. 3 ಕಿಲೋಮೀಟ್ರ್ ಅಷ್ಟೇ ನೋಡ್ರಿ. ನಾವು ಇಲ್ಲಿ ಹೋಗ್ಬೇಕಾದ್ರೆ ಒಂದು ಮನಿ ಕಾಂತ. ಅದು ಇಲ್ಲಿಷ್ಟು ಗುಡ್ದಾಗ ತಂದು ವಾಪಸ್ ಇಲ್ಲೆಲ್ಲ ಇಷ್ಟು ಹಾಕೋದು ಹೇಳ್ರಿ ಅವ್ರ. ಸಿಮೆಂಟ್ ಆಗಲಿ, ಉಸುಗಾಗಲಿ, ಕಲ್ಲಾಗಲಿ, ಮಣ್ಣಾಗಲಿ ಎಲ್ಲ ಹಿಂಗೆ ತಂದು ಹಾಕಿ ಮಾಡೋದು ಹೇಳ್ರಿ ಅವ್ರ. ಏನೋ ಹೆಂಗೆ ತೊಗೊಂಬಂದಾರ ಏನೋ ಗೊತ್ತಿಲ್ಲ, ಅದು ಭಾರಿ ಮಾಡ್ಯಾರ ಎಲ್ಲ ಇಲ್ಲಿ.
ಇವು ನೋಡಕ್ಕೆ ಎಷ್ಟು ಚಲೋ ಐತಿ ಎಲ್ಲ. ಇಲ್ಲಿ ಹೊಲಾನು ಅದಾವೆ ಮತ್ತೆ ಇಲ್ಲಿ ಸೈಡ್, ಇಲ್ಲಿ ಮೇಲ್ಗಡೆ ಸೈಡ್ ಹೊಲಾನು ಅದಾವು. ಇಲ್ಲಿ ಮಹಾಕೂಟಕ್ಕೆ ನೀವು ಬಂದಿಲ್ಲ ಅಂತಂದ್ರೆ ಒಂದು ಸತಿ ಬಂದು ಹೋಗಿ ನೋಡ್ಕೊಂಡು ಹೋಗ್ಬೋದು. ಬೆಸ್ಟ್ ಪ್ಲೇಸ್ ಐತಿ ಇಲ್ಲಿ ಮಹಾಕೂಟಕ್ಕೆ. ಬರ್ರಿ, ನಮಗೂ ದಾರಿ ಗೊತ್ತಾಗೋಲ್ದ ಹೆಂಗೆ ಏನಂತೇಳಿ. ಹಂಗೆ ಒಂದು ರೂಟ್ ಕಾಣಕತ್ತೈತಿ, ಹೊಂಟೀವಿ. ಹೋಗಿ ಮತ್ತೆ ಮುಂದೆ ಹೆಂಗೈತಿ ನೋಡುನು. ಇಲ್ಲೆಲ್ಲ ಒಂದಿಷ್ಟು ಹೊಲ ಅದು ಅದಾವು. ಇಲ್ಲೆಲ್ಲ ಒಂದಿಷ್ಟು ಮಂದಿ ವಸ್ತಿ ಇರ್ತಾವೆ.
ಹಿಂಗ್ ಹೋಗಿದ್ದೇವೆ ನೋಡಿ ಏನು ಗೊತ್ತು ಅಂತ.
ಬರ್ರಿ ನೋಡು.
ಉಸುಗ ಐತಿ ಇಲ್ಲಿ ಪೂರ್ತಿ. ಏನ್ ಏನ್ ಹಾಕಾರ ಅಂತ ಇಲ್ಲಿ ಇವ್ರು ಹಾಕಿರ್ ಪಾಪಸ್ ಕಳಿ ಗಿಡ ಹಾಕ್ಬೇಕಿತ್ತು. ಕಲ್ಲಿ ಹೋಗೈತಿ ನಾಯಿ.
ನೋಡ್ರಿ, ಅರಬ್ಬಿ ಸಮುದ್ರದಾಗ ನಡ್ದಂಗೆ ಆಗ್ತೈತಿ. ಉಸುಗಂತೂ ಸುಡಾಕತೈತಿ.
ಹೌದಲ್ಲ?
ಹೆಂಗೈತಲ್ಲ
ನೋಡು ಕಾಕ.
ಬರ್ರಿ ನೋಡುನು.
ಹೋಗ್ತಾರ ಐತಲ್ಲ ಇದ್ರೊಳಗ.
ಪ್ಲೇಸ್ ಅಂತೂ ನೋಡ್ರಿ, ಪ್ಲೇಸ್ ಹೆಂಗೈತಿ.
ಬರೋಬ್ಬರಿ ಗುರ್ತಾಗ್ತದ.
ಮಳೆಗಾಲದಾಗ ಬಂದಂತೂ ಇನ್ನೂ ಚಲೋ.
ರೋಡ್ ಐತಲ್ಲ ಇಲ್ಲಿ? ಇಲ್ಲೇ ಅಲ್ವಾ ಅದ ರೋಡ್?
ಇದು ಒಂಥರ ಕಾಲ್ದಾರಿ ಐತಿ. ಈ ಕಾಲ್ದಾರ್ಯಾಗ ಹೊಂಟೀವಿ. ಜಂಗಲ್ ಹೆಂಗೈತಿ ನೋಡ್ರಿ ಇಲ್ಲೆಲ್ಲ. ಈಗ ನೋಡ್ರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಬರತ್ತದ ಇಲ್ಲಿ ನಡ್ಕೊಂಡು ಸುಸ್ತಾಗ್ಬಿಡೈತೆ ಅವ್ರಿಗೆ ಫುಲ್. ಆ ಟವರ್ ಒಂದು ಬರವಲ್ದು, ಇಲ್ಲಿ ಬರತ್ತದ ಒಟ್ಟು ಹಂಗೆ ನಡ್ಕೊಂತ.
ಏನ್ ಟವರ್ ಬರೋಲ್ ಮಾಡಂತ ಹೇಳ.
ನೋಡ್ರಿ
ಯಾವ ಪ್ಲೇಸ್ ಅಂತ
ಇಲ್ಲೋ
ಅದಾನ ಅನ್ನ ಅನ್ನ ಇಲ್ಲ, ಆ ಸೀಸನ್ ಅಲ್ಲಿ ಇದೆ ಬಾರಿ. ಮಗನ ಭಾರಿ ಅನ್ನ ಬರತ್ತಾವ ಅಲ್ಲಿ ಮನ್ಯಾಗ.
ನೋಡ್ರಿ, ಇಲ್ಲೋ ಹಳ್ಳ ಐತಿ ಇದೊಂದು. ಮಳೆಗಾಲದಾಗೆಲ್ಲ ತುಂಬಿರ್ತೈತಿ ಇದು. ಇದೆಲ್ಲ ವಾಪಸ್ ಇಲ್ಲಿ ಹಳ್ಳಿತ್ತ ಹಂಗ. ಈಗ ನೀರು ಇಲ್ಲಿಗ ಹೋಗೋ ರೋಡ್ನ್ಯಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೊಂಟಾರ. ಬರ್ರಿ ನೋಡುನು. ನೋಡ್ರಿ, ನಮ್ಮ ಫ್ರೆಂಡ್ಸ್ಗೆ ಹೆಂಗ ಅನ್ಸಾಕತೈತಿ ನಡ್ಕೊಂತ ಬರಾಕತ್ತಿದ್ದೆ? ಹಾ, ಹೆಂಗ ಅನ್ಸಾಕತೈತಿ?
ಟ್ಯಾಕ್ಸಿ. ನೀರ್ ತಂದಿಲ್ಲ. ಭಯಾನಕ್, ಅಚಾನಕ್ ಬೆಂಕಿ.
ಹಾ
ಗಿಚ್ಚು ಗಿಲಿಗಿಲಿ. ಕುಡಿಯಾಕ ನೀರಿಲ್ಲ, ಕಾಲಾಗ ಶಕ್ತಿ ಇಲ್ಲ.
ಹಾ
ಹಂಗ ಹೋಗುದ ಹೋಗುದ ನಾವು. ನಡಿ ಸ್ವಲ್ಪ ನಡಿ ನೀನು ಬಾದಾಮಿ ದಾರಿ.
ರಾಜು, ನಿಮ್ಗೆ ಹೆಂಗ ಅನ್ಸಾಕತೈತಿ?
ಕಾಲ ಮುಳ್ಳೈತ್ ನೋಡಿ, ಎಲ್ಲ ಸಿಕ್ಕೊಂಡಿತ್ತು ಮತ್ತೆ.
ಮುಗಿಯಂಗ ಆಗತೈತಿ.
ಹಾ,
ನಾವು ಒಂದೇ ಸಲಕ್ಕ ಕೈ ಮುಗಿಯಂಗ ಆಗತೈತಿ.
ಯಾಕ ಇಷ್ಟಕ್ಕ? ಇಲ್ಲಿ ಬಿಸಿಲಾಗ ನಮ್ಮನೆ ಹೆಂಗ ನಡ್ಕೊಂಡ್ ನಡ್ಕೊಂಡ್ ಬರತೈತಿವಿ. ಬರ್ರಿ ಹೋಗುನು. ನೋಡ್ರಿ, ಇಲ್ಲಿ ಜಂಗಲ್ ಒಂಥರ ಗುಹೆದಾಗ ಹೋದಂಗ ಆಗಾಕತ್ತೈತಿ ಇಲ್ಲಿ ಒಂಥರ.
ವಸಂತ ಅಲ್ಲಿ ಜುಗಿಸಿ.
ನೋಡ್ರಿ ಇಲ್ಲಿ ಹಿಂದೆಲ್ಲ ಫ್ರೆಂಡ್ಸ್ ಸುಸ್ತಾಗಿ ಬರಾಕತ್ತಾರ.
ಜಂಗಲ್ದಾಗ ಹೆಂಗ್ ಬರತ್ತದ ಅಷ್ಟು ಫ್ರೆಂಡ್ಸ್ ಸುಸ್ತಾಗ್ಬಿಟ್ಟೈತಿ. ಇಲ್ಲಿ ಒಂದ್ ನೆರಳು ಆಗೈತಿ, ಒಂದಿಟ್ಟು ಆರಾಮ್ ಬರತ್ತದ ಇಲ್ಲಿ. ನೀ ಸುಮ್ ಬಾರ ಮಾತಾಡಕ್ ಹೋಗ್ಬೇಡ. ನೋಡ್ರಿ ಅಷ್ಟ್ರು ಬರತ್ತದ ಫ್ರೆಂಡ್ಸ್.
ಮ್ಯಾಲ ಹತ್ತದ ಸ್ಟೇಟ್.
ಇಲ್ಲೆಲ್ಲ ಐತಿ.
ಬಾಯಲ್ಲಿ ಹೋತ್ಲ ಹಿಂದೆ.
ಇಲ್ಲೆಲ್ಲ ನೋಡ್ರಿ ಹೆಂಗೈತಿ ಪ್ಲೇಸ್, ಅನಾ ಉತ್ತೈತಿ.
ಅಲ್ಲಿ ಇಲ್ಲಿ ಅಡ್ಡಾಡ್ಯಾರ ಅಂದ್ರೆ ಬದಾಮಿಗೆ ಅಡ್ಡಾಡಿರ್ತಾರ ಅವ್ರು.
ನಾವು ಫಸ್ಟ್ ಟೈಮ್ ಹೊಂಟಿವಿ, ದಾರಿ ಗೊತ್ತಾಗೋಲ್ದ, ಆದ್ರೂ ಹೊಂಟೀವಿ.
ಕುಂದ್ರಾಕ ಎಲ್ಲಿ ಜಾಗ ಅದಾವ ಪಾಂಡು ಎಲ್ಲಿ?
ಬರ್ರಿ, ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ, ಚಲೋ ಅದ. ನಿಮಗೂ ಒಂದು ಅನುಭವ ಸಿಗತ್ತಿಲ್ಲಿ ನಡ್ಕೊಂತ ಹೊಂಟ್ರೆ.
ಎದ್ರ ಅನುಭವ?
ಇಲ್ಲೊಂದು
ಈ ಬಾವಿನ ಗುರ್ತಾ ಮಾಡಿದ್ವಿ.
ದೊಡ್ಡ ಇದ್ದಾಗ ದೊಡ್ಡ ಬಾವಿ ಐತಿ ಇಲ್ಲಿ.
ನಾನು ನಮ್ ದೋಸ್ತ ಮಾಡಿದ್ವಿ ವಿಡಿಯೋ ಅದನ್ನೊಂದು.
ಒಂಥರ ಗ್ರೌಂಡ್ ಇದ್ದಂಗೆ ಐತಿ.
ಪುಟ್ಟ ರಾಜು ಅಂತೇಳಿ.
ಆ ಗ್ರೌಂಡ್ನ್ಯಾಗ ಒಂದ ಇಲ್ಲಿ ದೊಡ್ಡ ಬಾವಿ ಐತಿ.
ಹಂಗ. ಅದು
ಹೆಂಗೈತಿ ನೋಡ್ರಿ ಇಲ್ಲಿ.
ಡೈವಿಡಿ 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 ಡೈವಿಡಿ.
ನೋಡ್ರಿ, ಮೊಬೈಲ್ ಬಿದ್ದಿದ್ದಿತ್ತು. ಇಲ್ಲಿ ನೋಡ್ರಿ ಬಾವಿ ಹೆಂಗೈತಿ, ಇಷ್ಟು ದೊಡ್ಡ ಬಾವಿ ಐತಿ. ಇದು ಬಟಾ ಬಯಲ್ ಪ್ರದೇಶ ಐತಿ.
ಒಂದ್ ಮೀನಿಲ್ಲ.
ಒಂದು ಮೀನ್ ಇರ್ಬೋದು.
ಒಂದ್ ಮೀನಿಲ್ಲ, ಒಂದ್ ಆಮಿಲ್ಲ.
ನೋಡ್ರಿ ಎಷ್ಟು ದೊಡ್ಡದೈತಿ. ಇದ ನಾನು ನೀರು ಇದ ಫಸ್ಟ್ ಟೈಮ್ ಈ ನಮ್ಮನ್ನ ನೋಡಾತಿದ್ದೆ. ಮೆಟ್ಲೆಲ್ಲ ಹೋಗ್ಯಾವ ಇಲ್ಲಿ ನೋಡ್ರಿ. ಯಾವ್ದು ತಳಗಿಳಿಯಾಕ ಬರಲ್ದಂಗೆ ಮೆಟ್ಲನ ಹೋಗ್ಯಾವ ಇಲ್ಲಿ. ನೋಡ್ರಿ, ಇಲ್ಲಿ ಈಶ್ವರದ ಒಂಥರ ಮೂರ್ತಿ ಐತಿ, ಸಾಂದ ಬಸವನಂದ. ಈಗ ಕಟ್ಟಿ ಮ್ಯಾಗ ಇಟ್ಟಾರ ಇಲ್ಲೇ ಬಾವಿ ಕಟ್ಟಿ ಮ್ಯಾಗ. ಇಲ್ಲಿ ಬಾವಿ ಈ ನಮ್ಮನ್ ದೊಡ್ಡದೈತಿ.
ನೀರ್ ಖರ್ಚು ಏನೈತ್ಲ.
ನಮ್ಮ ಫ್ರೆಂಡ್ಸ್ ಎಲ್ಲ ನಿಂತು ಏನೋ ನೋಡಕತ್ತಾರ. ಅವು ಏನು ಗೊತ್ತಾಗಂಗಿಲ್ಲ, ಬಿಡಂಗಿಲ್ಲ. ಏನೋ ದೊಡ್ಡ ಸಂಶೋಧನೆ ಮಾಡೋದಗತ್ತೆ ನೋಡ್ತಾರಲ್ಲ, ಏನು ಸಂಶೋಧನೆ ಮಾಡಂಗಿಲ್ಲ. ಗಿಡದ ತೆಳಗೆ ಆರಾಮ್ ನೆರಳೈತಿ. ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡಿ ನಾವು ಇಲ್ಲಿಂದ ಮತ್ತೆ ವಾಪಸ್ ಇಲ್ಲಿಂದ ಹೋಗ್ತೀವಿ. ಇಲ್ಲೇ ಪ್ಲೇಸ್, ಇಲ್ಲೇ ಇದ ರೋಡ ಹಿಂಗೆ ಹೋಗೋದು, ಹಿಂಗ ಹಿಂಗ ಹೋಗ್ಬೇಕಂತ.
ಎಲ್ಲ ಐತಿ ಇಲ್ಲೇ ನೋಡ್ರಿ. ನೆರಳ ಫುಲ್ ಐತಿ. ಇಲ್ಲಿ ಕುಂತ ನಿದ್ದಿನ ಆಗ್ಬಿಡ್ತೈತಿ ಈಗ ನಮಗೀಗ ಅಷ್ಟ್ರಿಗೆ.
2,000 years later.
ನೋಡ್ರಿ, ಎಲ್ಲ ರೆಸ್ಟ್ ಮುಗೀತ. ಇಷ್ಟೊತ್ತನ ಮಕ್ಕೊಂಡ್ವಿ, ಮತ್ತ್ ವಾಪಸ್ ಈಗ ನಡ್ಕೊಂತ ಹೊಂಟಿವಿ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ ಮತ್ತೆ ವಾಪಸ್. ಬಿಸಿಲು ಐತಿ. ಟೈಮ್ ಈಗ 1:30 ಆಗೈತಿ ಟೈಮ್. ಹೊಂಟಿವಿ ನೋಡ್ರಿ. ಅಲ್ಲೇ ಬಿರುಗಾಳಿ ಬಿಸಾತೈತಿ, ಕಾಣ್ತತಿ ಅಲ್ವ ನಿಮ್ಗೆ? ನಮ್ಗಂತ ಕಾಣತೈತಿ. ಈಗ ಆ ಕಡೆ ಹೊಂಟೈತಿ.
ಅಷ್ಟೇ ಇಡಿ, ಅಷ್ಟೇ ಇಡಿ, ಅಷ್ಟೇ ಇಡಿ. ಇಲ್ಲಿ ಮಟ ಬರ್ತೈತೆ ಅದು.
ಇಲ್ಲಿ ತಕ ಬಂದು ನಮಗೂ ಹೊಕ್ಕೊಂತ ಹೊಕ್ಕೈತಿ. ನಾವು ಸುಮ್ಮ ಹೋಗ್ಬೇಕ. ಈ ಕಡೆ ಬರ್ರಿ ಹೋಗುನು. ನೋಡ್ರಿ ಇಲ್ಲಿ ಎಲ್ಲ ಹೆಂಗೆ ಹಾರಾಡಕತ್ತು ಗಿಡ ಎಲ್ಲ. ಹಾ, ಇಲ್ಲಿ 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 ಹೊಂಟ್ ನೋಡ್ರಿ ಇಲ್ಲಿ ಎಲ್ಲ ಮ್ಯಾಗ ಹೊಂಟು. ರೋಡು ಎದಕ್ಕೆ ಮಾಡ್ಯಾರಪ್ಪ ಅಂತಂದ್ರ, ಆಗಿನ ಕಾಲದ ರಾಜರ ಇಲ್ಲೇ ನಡ್ಕೊಂತ ಬಂದ ಡೈಲಿ ಮಾಕುಟಕ್ಕೆ ಪೂಜೆ ಮಾಡಿ ಡೈಲಿ ಇಲ್ಲಿಂದ ಮತ್ತೆ ಹೋಗ್ತಿದ್ರ. ಅದಕ್ಕೆ ಸಲುವಾಗಿ ಇದಕ್ಕೆ ಕಾಲ್ದಾರಿ ಅಂತೇಳಿ ಒಂದು ಮಾಡ್ಯಾರ ಇದನ್ನ. ಇದು ರಾಜರ ಕಾಲದಾಗಿದ್ದ ಇದು ದಾರಿ ಐತಿದು. ನಮಗೆ ಸಿಕ್ಕಂತ ಮಾಹಿತಿ ಇದು. ಇದರಲ್ಲಿ ನಿಮಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ. ನೋಡ್ರಿ, ಫಸ್ಟಿಗೆ ಒಂದು ಅಲ್ಲಿ ಕಿಲೋಮೀಟರ್ ಕಲ್ಲು ತೋರ್ಸಿಲ್ಲ, ಇಲ್ಲಿ ಒಂದು ಕಲ್ಲು ಐತಿ. ಇದು ಟು ಬದಾಮಿ ಇನ್ನೂ 2 ಕಿಲೋಮೀಟ್ರ್ ಐತಿ. ಈ ಟೈಪ್ ಬೋರ್ಡ್ ಹಾಕ್ಯಾರ ಈ ಕಲ್ಲಿಂದು. ಈಗ 2 ಕಿಲೋಮೀಟ್ರ್ ಬಂದು, ಇನ್ನೂ 2 ಕಿಲೋಮೀಟ್ರ್ ಐತಿ. ಈಗ 1 ಕಿಲೋಮೀಟ್ರ್ ಬಂದು ನಡ್ಕೊಂತ, ಇನ್ನು 2 ಕಿಲೋಮೀಟ್ರ್ ಐತಿ. ಹೋಗ್ಬೋದು ಆರಾಮಾಗಿ. ಸ್ವಲ್ಪ ಬಿಸಿಲು ಜಾಸ್ತಿ ಐತಿ, ಅದಕ್ಕೆ ಸಲಾಗ ಸ್ವಲ್ಪ ಗಾಡಿ ಸ್ಲೋ ಹೊಂಟೈತಿ. ನಮ್ಮ ಹುಡುಗರು ಎಲ್ಲ ಅವಸರದಾಗ ನೀರ ತೊಗೊಂಬಂದಿಲ್ಲ ಇಲ್ಲಿ. ಹಾಂ, ನೀರು ತೊಗೊಂಬಂದಿದ್ರೆ ಚಲೋ ಆಕಿತ್ತ. ನೀರ ಇಲ್ಲ ಯಾರ ಬ್ಯಾಗ್ನಾಗು ಒಂದು ಬಾಟ್ಲಿ ಇಲ್ಲ. ಬಾಟ್ಲಿ ಐತಿ, ನೀರಿಲ್ಲ. ನೋಡ್ರಿ, ಬಾಟ್ಲಿ ಐತಿ, ನೀರ ಇಲ್ಲ ಅದ್ರಾಗ. ಎಲ್ಲ ಸುಸ್ತಾಗ್ಬಿಟ್ಟೈತಿ ಹುಡುಗರಿಗೆ. ಆದ್ರೂ ಹೊಂಟೀವಿ. ನಡೆ ಮುಂದೆ, ನಡೆ ಮುಂದೆ, ಜಗ್ಗಿ ನಡೆ ಮುಂದೆ. ಹಾ ಹಾ, ಬನ್ನಿ. ನೋಡ್ರಿ, ಇಲ್ಲೇ ಸುಸ್ತಾಗೈತೆ ಅಂತ ಕುಂತಿದ್ವಿ ನಾವು. ಹಂಗ ನೋಡ್ಬೇಕಾದ್ರೆ ಇದು ಕರ್ನಾಟಕ ಮ್ಯಾಪ್ ಗತೆ ಕಾಣಕತ್ತೈತಿ ಇದು. ಇದು ಗುಡ್ದಾಗ ಚಂದ ಕಾಣತೈತಿ ಇದು ಕರ್ನಾಟಕ ಮ್ಯಾಪ್ ಗತೆ. ನೋಡ್ರಿ ಹೆಂಗೈತಿ, ಪ್ರಶಾಂತವಾದ ಜಾಗ. ನಮ್ಮ ಹುಡುಗರು ಅಲ್ಲಿ ನಡ್ಕೊಂಡು ಹೊಂಟು. ಮತ್ತೆ ಹಂಗೈತಿ ನೋಡ್ರಿ ಗುಡ್ಡ. ಇದ ರೋಡ, ಹಿಂಗೆ ಹೋಗುದು. ನಮ್ಮ ಹುಡುಗರೆಲ್ಲ ಹೊಂಟಾವು. ಎಲ್ಲ ಸುಸ್ತಾಗ್ಬಿಟ್ಟೈತೆ ಅದಕ್ಕೆ. ನೋಡ್ರಿ ಹೆಂಗೈತಿ ನೋಡ್ರಿ. ಇದು ಬಾವಿ ಟೈಪ್ ಕಾಣತೈತಿ, ಅದ ಹೊಂಡ ಟೈಪ್ ಐತಿ ಅದೆಲ್ಲ. ಇದು ಮಳೆಗಾಲದಾಗ ಕಪ್ಪಿ ಮಾಂಸ ಎಲ್ಲ ಬೆಳೆದೈತಿ ಇಲ್ಲಿ.
ಕಲ್ಲು ಮ್ಯಾಲೆ ಕಲ್ಲು ಕಾಣತಲ್ಲ.
ಉದ್ದ ಉದ್ದಿಲ್ಲ, ಕಲ್ಲು ಅದಾವು ಇಲ್ಲಿ. ಮಳೆಗಾಲದಾಗೆಲ್ಲ ನೀರೆಲ್ಲ ಫಿಲಪ್ ಆಗಿ ಇದಾಗಿರ್ತಾವು. ಅದು ಕಪ್ಪಿ ಮಾಂಸ ಬೆಳೆದೈತಿ ಎಲ್ಲ ಇಲ್ಲಿ. ನೀರು ಕುಡಿಯಾಕ ಬಂದ್ರೆ ಕಪ್ಪಿ ಮಾಂಸ ಬೆಳೆದೈತಿ ಇಲ್ಲೆಲ್ಲ. ಈಗ ಮಳಿನೇ ಆಗಿಲ್ಲ, ಹಿಂಗಾಗಿ ಎಲ್ಲೂ ನೀರಿಲ್ಲ. ಕೆಳಗಡೆ ಹೋಗಿ ಇನ್ನೊಂದು 2 ಕಿಲೋಮೀಟ್ರ್ ಐತಿ, ತಳಗೆ ಹೋಗಿ ನೀರು ಕುಡ್ಬಿಡುನು. ನೋಡ್ರಿ, ಅಂತೂ ಇಂತೂ ಬಂತ. ಅಲ್ಲಿ ಮ್ಯೂಸಿಯಂ ಕಾಣತೈತಿ ಇಲ್ಲಿ. ಇಲ್ಲಿ ಮ್ಯೂಸಿಯಂ ಕಾಣತೈತಿ, ಇಲ್ಲಿ ಮ್ಯೂಸಿಯಂ ಕಾಣತೈತಿ. ವಾಪಸ್ ಸಮೀಪ ಬಂದೀವಿ. ಇನ್ನೂ ಒಂದು ಸ್ವಲ್ಪ ತಳಗಡೆ ಇಳಿದು ಹೋಗ್ಬೇಕು. ಸ್ವಲ್ಪ ಇನ್ನೂ ದೂರ ಐತಿ. ಎಲ್ಲ ಮನಿಗಳು ಕಾಣಕತ್ತಾವು ಸ್ವಲ್ಪ ಸ್ವಲ್ಪ. ನೋಡ್ರಿ, ಇಲ್ಲಿ ಮುಂದೆ ತೋರಿಸ್ತೀನಿ. ಇದು ಮ್ಯೂಸಿಯಮು, ಇದು ಮೇನ್ ಬಸ್ತಿ. ಇಲ್ಲೆಲ್ಲ ಮನಿ ಕಾಣತ್ತಾವ ಇಲ್ಲಿ. ನಮ್ಮ ಹುಡುಗರು ಬಂದು ಸುಸ್ತಾಗೈತೆ ಎಲ್ಲರಿಗೂ. ನೋಡ್ರಿ, ಇಲ್ಲಿ ತಳಗೆ ಇಳಿದು ಹೋದ್ವಿ ಅಂದ್ರೆ ಬರ್ತೈತಿ. ಈ ಕಡೆನೂ ಇಳಿದು ಹೋಗ್ಬೋದು ನಾವು ಹಿಂಗೆ. ಇಲ್ಲೊಂದೇನ ಬಾವಿಗತೆ ಐತಿ. ಇಲ್ಲಿ ನಮ್ಮ ಹುಡುಗರು ಇಲ್ಲಿ ಇಳಿತೀನಿ ಅನ್ನಕತ್ತಾವ. ಇಳಿದು ಬರಲಿ, ನಾ ಆ ಕಡೆ ಇಳಿದು ಕ್ಯಾಶ್ ಬರ್ತೀನಿ. ಬರ್ರಿ ನೋಡೋನು. ನೋಡ್ರಿ, ನಮ್ಮ ಹುಡುಗರ ಇಲ್ಲಿ ಇಳಿಯಾಕತ್ತಾವು. ಇಲ್ಲಿ ಕಂಡು ನೋಡ್ರಿ ಇಲ್ಲೇ. ಹಾ, ಒಬ್ಬೊಬ್ಬ ಇಳ್ಕೊಂತ ಬರಾಕತ್ತಾನ. ಹಾ, ಬಾ ಬಾ, ಬಡ ಬಡ ಬಾ. ಇಲ್ಲಿ ಮೆಟ್ಲ್ ಟೈಪ್ ಅದಾವು, ಇಲ್ಲೇ ನಡೀತೈತಿ. ಮೆಟ್ಲ್ ಅದಾವೆಲ್ಲ ಒಂದೊಂದು ಸ್ಟೆಪ್.
ಮೆಟ್ಲದಾವ ನಡೀತದ. ತುಗಲ ಕಟ್ಟಿದ್ದು ಮೆಟ್ಲು.
ಇವ ಮಾಂತೇಶ್, ಇವ ಅನಂತ, ಅವ ನೆಕ್ಸ್ಟ್ ಇವ ಅನಂತ, ಇವ ನೆಕ್ಸ್ಟ್ ಪಾಂಡು, ಅವ ರಾಜು ಇನ್ನ ಬರಾಕತ್ತಾನ. ಅವ ಕುಂತಲ್ಲೇ. ಹಾ, ಇಲ್ಲಿ ನೀರು ಹರಿತಾವು ಹಂಗೆ. ಇದ ನೀರು ಹರಿದ ಜಾಗ.
ನೋಡ್ರಿ, ಈಶ್ವರ ದೇವರ ಇಲ್ಲೇ ಕೆತ್ತ್ಯಾರ ಹಂಗ ಕಲ್ಲಾಗ ಗಣಪತಿ ಇವನ. ಹಾಂ, ಅಲ್ಲೇ ಕುಂದ್ರ ಇಳಿದ ಕೂಳ. ಇಲ್ಲೇ ನೋಡ್ರಿ, ಕಲ್ಲಾಗ ಗಣಪತಿ, ಇವು ಪುಲಕೇಶಿ ಇರ್ಬೋದು, ಗೊತ್ತಿಲ್ಲ. ಇಲ್ಲಿ ಏನೋ ಕೆತ್ತ್ಯಾರ. ಇಲ್ಲೇ ಈಶ್ವರದ ಐತಿ. ಇಲ್ಲೊಂದು ನೆಕ್ಸ್ಟ್ ಒಂದು ಇವು ಹೆಂಗೈತಿ ನೋಡ್ರಿ ಇಲ್ಲೇ. ನೋಡ್ರಿ, ಎಲ್ಲ ಸುತ್ತಲೂ ಗುಡ್ಡ ಐತಿ ಇಲ್ಲಿ. ನೋಡ್ರಿ ಹೆಂಗೈತಿ ಇಲ್ಲೆಲ್ಲ, ಬೆಸ್ಟ್ ಪ್ಲೇಸ್. ಹಾಂ, ಬರ್ರಿ ಬರ್ರಿ, ಪಟ್ನೆ ಬರ್ರಿ ಅಷ್ಟ್ರ. ಇನ್ನೊಂದು ಸ್ವಲ್ಪ ಐತಿ ದಾರಿ. ಇನ್ನೊಂದು ಸ್ವಲ್ಪ ಹೋದ್ವಿ ಅಂದ್ರೆ
ಅಲ್ಲೊಂದು ಗುಹೆ ಐತೆ ನಿಂಗ ಜಿಗದ್ ಬಂಗ್.
ಇನ್ನೊಂದು ಸ್ವಲ್ಪ ದೂರ ಹೋದ್ವಿ ಅಂದ್ರೆ ಮುಗ್ದ ಹೋತ್ತ. ಅಲ್ಲೇ ತಳಗೈತಿ. ನೋಡ್ರಿ, ಇಲ್ಲೊಂದು ಮನಿ ಕಾಣಕತ್ತಾವು. ಇಲ್ಲಿ ನೋಡ್ರಿ, ಗುಡ್ಡ ಹೆಂಗದಾವು. ಇಲ್ಲೇ ಮ್ಯೂಸಿಯಂ ಇದೆ. ಇದೆಲ್ಲ ಮ್ಯೂಸಿಯಂ ಇದೆ. ಈ ಕಡೆ ಒಳಗೆ, ಈ ಕಡೆ ಹಿಂದೆ ಗುಡ್ಡದಿಂದ ಇಲ್ಲೇ ಮುಂದೆ ಹೋದ್ವಿ ಮುಗ್ದೋತ. ಇಲ್ಲೇ ಇದು ಕಾಣಕತ್ತೈತಿ ಮೇನ್ ಬಸ್ತಿ. ಮುಗೀತಿನ ಬರ್ ತೆಳಗ ಇನ್ನೊಂದು ಇಟ್ಟ ತೆಳಗೈತಿ, ಹೋಗ್ಬಿಡು. ನೋಡ್ರಿ, ಬದಾಮಿ ಹೊಂಡ.
ಮಂಗ್ಯಾಕ್ ಕುಂತತ್ ನೋಡ್ರಿ, ಮಂಗ್ಯಾಕ್ ಜೂಮ್ ಮಾಡೋ, ಮಂಗ್ಯಾಕ್ ಜೂಮ್ ಮಾಡು.
ಮಂಗ್ಯ ನೋಡ್ರಿ ಇಲ್ಲಿ ಮಂಗ್ಯ ಕುಂತೈತಿ. ಮಂಗ್ಯ
ಜೂಮ್ ಮಾಡಿ ಮುಂದೆ ಹೋಗ್ಬೇಡ, ಕಸ್ಕೊಂಡ್ ಹೋಗ್ತದ ಮತ್ತೆ.
ಜಿಗಿ ಬೇಡ, ಸುಮ್ಮಿದ್ ಬಿಡು. ನೋಡ್ರಿ ಇಲ್ಲಿ, ಹೇಳಕ್ಕಾಗಲ್ಲ. ಇದು ಹೊಂಡ ನೋಡ್ರಿ, ಕಪ್ಪೆ ಆದ ಬಟನ್ ಶಿಲಾಶಾಸನ. ಈ ಕಡೆ ಹೋಗ್ಬೇಕು, ಇಲ್ಲೇ ಐತಿ. ಬಂದ್ವಿ. ಇದೆಲ್ಲ ಹೊಂಡ. ಇದು ಮೇನ್ ಬಸ್ತಿ, ಇದು ಮ್ಯೂಸಿಯಂ. ಬಾಯ್ ಬಾಯ್. ಇಷ್ಟೊತ್ತನು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡಿ. ಬಂದ್ ಹೋಗ್ರಿ.
Like, thank you.